ಒಂದು ವೇಳೆ ವಿದ್ಯಾವಂತನ ಆಗದೆ ಹೋಗಿದ್ರೆ ವಿದ್ಯಾವಂತನ ಆಗದೆ ಹೋಗಿದ್ರೆ ಇಲ್ಲಿ ನಿಂತಿಗೆ ಮಾತಾಡಕ್ ಆಯ್ತಿತ್ತ ಮುಖ್ಯಮಂತ್ರಿ ಆಗಕ್ ನಮ್ಮಪ್ಪ ನಮ್ಮಅಪ್ಪ ಏನ್ ಮಾಡಿದ ಎಷ್ಟೇನು ಗೊತ್ತಿದ ಗೊತ್ತಿಲ್ಲ ನಮ್ಮ ಅಪ್ಪ ನನಗೆ ವೀರ್ ಮಕ್ಕಳು ಕುಣಿತಕ್ಕೆ ಸೇರಿಸ್ಬಿಟ್ಟಿದ್ದ ನಾನು ಆ ಎರಡು ವರ್ಷಗಳು ವೀರ್ ಮಕ್ಕಳ ಕುಣಿತ ಕಲ್ತ್ಕೊಂಡು ಥ್ಯಾಂಕ್ಸ್ ಮಾಡೋದು ಅದು ಕಲ್ತ್ಕೊಂಡು ಅಕ್ಷರಾಭ್ಯಾಸ ಮಾಡಿದ್ದೆ ಆಮೇಲೆ ಬಿಟ್ಟು ಹೋಯ್ತು ಅದು ಅದು ಎರಡು ವರ್ಷಕ್ಕೆ ನಿಲ್ಸ್ಬಿಟ್ಟ ಅವನು ಆಮೇಲೆ ನಾನು ಊರಿನಲ್ಲಿ ಎಮ್ ಎಸ್ ಶುರು ಮಾಡ್ಕೋಬಿಟ್ಟಿದ್ದೆ ಎಮ್ಮೆಗಳು ಮೇಯ್ಸೋದು ನಮ್ಮ ಊರಿನಲ್ಲಿ ನಮ್ಮನೆಯಲ್ಲಿ ಎಮ್ಮೆಗಳಿದ್ವು ಆ ಎಂಎ ಮೇಯ್ಸ್ಗಳು ಇರ್ತಿದ್ದೆ ರಾಜಪ್ಪನ ಮೇಷ್ರು ಬಂದರು ರಾಜಪ್ಪ ಅಂತ ಅವನ ಊರಿಗೆ ಹೆಡ್ ಮಾಸ್ಟರ್ ಆಗಿ ಬಂದಿದ್ರು ನಾನು ಒಂದರಿಂದ ನಾಲ್ಕನೇ ತರಗತಿವರೆಗೆ ಓದಲಿಲ್ಲ ನೇರವಾಗಿ ಐದನೇ ತರಗತಿ ಸೇರ್ಕೊಂಡ್ ಕನ್ನಡ ಜನ ಗೊತ್ತಿರೋದ್ರಿಂದ ಗೊತ್ತಿದ್ದರಿಂದ ಆ ಎರಡು ವರ್ಷದಲ್ಲಿ ನನಗೆ ಅಕ್ಷರ ಮರಳಲ್ಲಿ ಅಕ್ಷರ ಕಲಿಸಿದ್ರು ಮರಳಿನ ಮೇಲೆ ಆ ವೀರ್ ಮಕ್ಕಳು ಕುಣಿತ ಕಲಿತಿದ್ದಿಲ್ಲ ಆಗ ಮರಳಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದ್ರು ಸೊ ಹಾಗಾಗಿ ನಾನು ಕನ್ನಡ ಚೆನ್ನಾಗಿ ಓದೋದು ಬರೆಯೋದು ಲೆಕ್ಕ ಮಾಡೋದು ಕೂಡದು ಕಳಿಯೋದು ಗುಣಾಕಾರ ಭಾಗಾಕಾರ ಅವೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೆ ಸೊ ಹಂಗಾಗಿ ಆ ಮೇಷ್ಟ್ರು ಪಾಪ ಮನೆ ಮನೆಗೆ ಬಂದು ನಾವು ಅಪ್ಪನಿಗೆ ಕೇಳಿದೆ ಯಾಕೆ ನಿಮ್ಮ ಮಗನಿಗೆ ಓದಿಸಿಲ್ಲ ಶಾಲೆ ಕಳಿಸಿಲ್ಲ ಅಂತ ಇಲ್ಲ ಸ್ವಾಮಿನ ಈ ಥರ ಮಾಡ್ಬಿಟ್ಟಿದೆ ವೀರ್ ಮಕ್ಳು ಕುಣಿತ ಬಿಟ್ಟು ಮಧ್ಯದಲ್ಲಿ ಬಿಟ್ಬಿಟ್ರು ಅದಕ್ಕೆ ಈ ಎಮ್ ಎಸ್ತಾವನೆ ಅಂತ ಏ ನಾಳೆಯಿಂದ ನಾನು ಶಾಲೆಗೆ ಸೇರಿಸ್ತೀನಿ ಐದನೇ ತರಗತಿಗೆ ನೇರವಾಗಿ ಅಡ್ಮಿಷನ್ ಕೊಡಿಸ್ತೀನಿ ಶಾಲೆಗೆ ಬರಬೇಕು ಅಂತ ಹೇಳ್ದ ನಾನು ಹಾಗಾಗಿ ಐದನೇ ತರಗತಿಯಿಂದ ಓದಿತು ಒಂದ್ ವೇಳೆ ನಾನು ಓದ್ದೆ ಹೋಗಿದ್ರೆ ಓದ್ದೆ ಹೋಗಿದ್ರೆ ಇವತ್ತು ಚೀಫ್ ಮಿನಿಸ್ಟರ್ ಆ ಚೀಫ್ ಮಿನಿಸ್ಟರ್ ಆಗಕ್ಕೆ ಸಾಧ್ಯ ಇತಿರ್ಲಿಲ್ಲ ಒಂದು ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಥ ಸಂವಿಧಾನವನ್ನು ಈ ದೇಶಕ್ಕೆ ಕೊಡದೇ ಹೋಗಿದ್ರೆ ಎಲ್ರಿಗೂ ಸಮಾನ ಅವಕಾಶಗಳಿರಬೇಕು ಅಂತಕ್ಕಂಥ ಸಂವಿಧಾನ ಕೊಡದೇ ಹೋಗಿದ್ರೆ ನಾನು ಮುಖ್ಯಮಂತ್ರಿಗಳು ಆಯ್ತು ಅದಕ್ಕೆ ನಾವೆಲ್ಲರೂ ಕೂಡ ಸಮಾನತೆಯಿಂದ ಬದುಕ್ತಕ್ಕಂಥದನ್ನು ಕಲಿಬೇಕು ಯಾವ ಧರ್ಮನೂ ಕೂಡ ಮನುಷ್ಯ ಧರ್ಮ ಇದೆಯಲ್ಲ ಅದು ಬಹಳ ದೊಡ್ಡ ಧರ್ಮ ಮನುಷ್ಯ ಧರ್ಮ ಇದೆಯಲ್ಲ ಅದು